ಲೋ ಮಗ, ಅಲ್ಲೋಡು ರಂಗ ಯಾವಾಗಲೂ ಬಂದ್ಬಿಟ್ಟಿದ್ದಾನೆ ಊರಿಂದ.
ಹ್ಞೂ ಕಣೋ, ಆ ಪ್ರೀತಿನ ಇಂಪ್ರೆಸ್ ಮಾಡ್ತೀನಿ ಇಂಪ್ರೆಸ್ ಮಾಡ್ತೀನಿ ಅಂದ್ಬಿಟ್ಟು ಊರ್ ಬಿಟ್ಟೆ ಓಡೋಗ್ಬಿಟ್ಟಿದ್ದ. ಇವಾಗ ಅದ್ ಏನ್ ಮಾಡ್ಕೊಂಡ್ ಬಂದನೋ ಏನೋ, ದುಡ್ಡು ತತ್ತೀನಿ ಹಂಗೆ ಹಿಂಗೆ ಆ, ಹೆಂಗೋ ಬದಲಾಗ್ಬಿಡ್ತೀನಿ ನಾನು ಅಂತ ಎಲ್ಲ ಅನ್ಕೊಂಡು ಹೋಯ್ತಿದ್ದ. ಏನ್ ಮಾಡ್ಕೊಂಡ್ ಬಂದನೋ ಕಣೋ.
ಹೂ ಕಣೋ, ಊರು ಬೇರೆ ಹೋಗಿದ್ದೀನಿ, ದುಡ್ಡು ತತ್ತೀನಿ ಅಂತ ಎಲ್ಲ ಅಂತಿದ್ದೆ. ಏನು ಮಾಡೋಣ ಏನೋ. ಅಲ್ಲ ಕಣ, ಇವ್ನಿಗೆ ಯಾಕೆ ಬೇಕಿದ್ದಲ್ಲ ಪಾಪ. ಅವ್ರ ಅಪ್ಪ ಅವ್ರ ಅಪ್ಪವ ಕಷ್ಟಪಟ್ಟು ಓದಿಸ್ತವ್ರೆ, ಓದು ಮುಚ್ಕೊಂಡು ಓದದ್ಬಿಟ್ಟು ಪ್ರೀತಿ ಗೀತಿ ಅಂತ ಅಲ್ಕೊಂಬಿದ್ದವನೆ. ಇರು ಕಾರ್ಯನ ಏನೋ ಏನಾಯ್ತು ನೋಡೋಣ. ಲೇ ರಂಗ, ರಂಗ ಬಾರೋ ಇಲ್ಲಿ, ಏನೋ ನಾವು ಕೈಗೆ ಸಿಗಲ್ವಲ್ಲೋ.
ಬಂದ ಬಂದ.
ಓ ಮಹೇಶ, ಸುರೇಶ, ಏನ್ರೋ ಸಮಾಚಾರ? ಏನು ಆ, ಇಲ್ಲ ಅಲ್ಲಿದ್ದೀರಾ ಕ್ಲಾಸ್ ರೂಮ್ಗೆ ಹೋಗೋದ್ಬಿಟ್ಟು?
ಓ, ಏನ್ ಮಾಡೋದಪ್ಪ, ನಿಮ್ಮಂಗ್ ನಾವು ಟಾಪರ್ ಅಲ್ವಲ್ಲ, ಅದಕ್ಕೆ ಬೀದ್ ಬಿದ್ದಿ ಅಲಿತಾ ಇದೀವಿ. ನೀನೆಲ್ಲ ಬರ್ತಿದ್ಯಾ? ಕ್ಲಾಸ್ ರೂಮ್ಗೆ ಹೋಗಿ ಪಾಠ ಕೇಳೋದ್ಬಿಟ್ಟು ಏನ್ ಮಾಡ್ತಿದ್ದಿ ನಿಂತ್ಕೊಂಡು? ಏನೋ ಪ್ರೀತಿ ಗೀತಿ ಅಂತ ಅನ್ಬಿಟ್ಟು ಮಾತಾಡ್ತಿದ್ದೆ. ಆ, ಏನ್ ಬಿದ್ಲ ಪ್ರೀತಿ?
ಹ್ಞೂ ಕಣೋ, ಏನಾಯ್ತು ನಿಂದು ಪ್ರೀತಿ ವಿಷಯ? ಒಪ್ಕೊಳ್ಳ ಪ್ರೀತಿ ಪ್ರಪೋಸ್ ಮಾಡ್ಬಿಟ್ಟ? ಮಾಡ್ತೀನಿ ಬಿಡ್ತೀನಿ, ಹೆಂಗನ ಮಾಡಿ ಪ್ರೀತಿ ಪಡಾಸ್ಕೊಂಡೆ ಪಡಾಸ್ಕೊತೀನಿ. ಹ್ಞೂ ನೋಡ್ತೀನಿ ನೋಡ್ತೀನಿ ಅಂತ ತಕೋ. ಹ್ಞೂ, ನಮಗೆ ಬೀಳ್ತಿದ್ದೋಳು ನಿಂಗೆ ಬೀಳ್ತಾಳೆ. ಹೋಗು ಹೋಗು, ಹ್ಞೂ ಅಲ್ಲೋಡು ಅಲ್ಲೋಡು ಪ್ರೀತಿ ಬರ್ತಾಳೆ, ಹೇಳ್ಕೊ ಹೋಗು ನಿಮ್ಮ ಪ್ರೀತಿ ವಿಷಯವ.
ಸೋಮ್ಕಿಲ್ಲ, ಆಮೇಲೆ ಯಾಕೋ ಇಕ್ಕದ ಹಾಕ್ಯಾಳು. ಆ ಬೇರೆ ಒಂದ್ ಮಾಡೋದಾವೆ ತಗೊಂಡ್ ಚುಚ್ಗಿಚ್ಚಾಳ ಮೇಲೆ. ಹೋಗು ಕ್ಲಾಸ್ ರೂಮ್ಗೆ ಹೋಗಿ ಪಾಠ ಕೇಳೋಗು ಮುದೇವಿ. ಓ, ಪ್ರೀತಿ ಅಂತ ಪ್ರೀತಿ.
ಲೇ ಮಾದೇಶ, ಏನು ಅನ್ಕೊಂಡಿದ್ದೀನಿ ನೀನು? ಏನು ಅನ್ಕೊಂಡಿದ್ದೀನಿ ಅಂತ? ಯಾಕೆ ಒಪ್ಕೊಳ್ಳದೆ? ಏನು ಕಮ್ಮಿ ಆಗೈತೆ ನಿಂಗೆ? ಒಪ್ಕೊತಲ್ ತಗೋ. ಓಹ್, ಏನು ಅಣ್ಗಿಸ್ತಾರ ಹಂಗೆ ನೋಡು. ಇವಾಗ ಬರ್ತಾಳೆ, ಈಗಲೇ ಅವಳಿಗೆ ಪ್ರಪೋಸ್ ಮಾಡಿ ನನ್ನ ಲೋವರ್ ಮಾಡ್ಕೊತೀನಿ, ನೋಡ್ಕೊತಾರಿ.
ಆಯ್ತು ತಕೊಳಪ್ಪ, ನೋಡ್ತಿಲ್ವಾ ನಿಂತ್ಕೊಂಡು? ಹೋಗ್ ಹೋಗ್, ಅದೇನ ಬರ್ತೀವಿ ನಾವು ನೋಡೇ ಬಿಡ್ತೀವಿ. ಅದೇನು ಮಾಡ್ತೀಯ ಅಂತ ಅವಳಿಗೆ ಮೋಡಿಯ ನೋಡ್ತೀವಿ ಕಣೋಗು. ಬಂದ್ಲು ನೋಡು, ಬಂದ್ಲು ಬಂದ್ಲು ಕಣೆ. ಅಲ್ಲಿ ಒಂದ್ ರೋಸ್ ಅದ ನೋಡು, ಆ ಗಿಡದಲ್ಲಿ ಕಿತ್ಕೊಂಡು ಕೊಡೋಗು. ಆ, ನೋಡೋಣ ಏನಂತಾಳೆ.
ಲೇ, ನಿಜವಾದ ಪ್ರೀತಿಗೆ ರೋಸು ಬೇಡ, ಯಾ ಚೆಂಡುವನು ಬೇಡ. ನಾನು ಹಂಗೆ ಹೋಗಿ ಅವಳು ನನ್ನ ಲವ್ವರ್ ಮಾಡ್ಕೊಂಡಿದ್ದೆ ಕೇಳ್ಕೊತಾರೆ ಇಬ್ರುವ. ಬತ್ತಾಳೆ, ನಾನು ಹೋಗಿ ಪ್ರಪೋಸ್ ಮಾಡಬೇಕು. ನೀವಿಬ್ರುವ ಏನೋ ಕಿತಾಪತಿ ಮಾಡಿದ್ರೆ ಆಮೇಲೆ ನೋಡು, ಸೊರೆ ಮರ್ಯಾದೆ ಮಾಡ್ತೀನಿ.
ಲೇ, ಇವನ್ನ ಈ ನನ್ನ ಮಗ ಒಂದು ದೊಡ್ಡ ಪ್ಯಾಕ್ರ ನನ್ನ ಮಗ ಕಣ. ಅಲ್ಲ, ಆ ಪ್ರೀತಿ ಯೋಡ್ ದಿಮಾಕು, ಅವಳು ಇವನಂತ ಗೂಬ್ ನನ್ನ ಮಗನ ಒಪ್ಕೋತಾಳ? ಆ ಎಂತ ಚೆನ್ನಾಗಿರೋ ಹುಡುಗರ್ನೆಯ ರಿಜೆಕ್ಟ್ ಮಾಡ್ತಾಳೆ. ಇನ್ನ ಇವನು ಒಳ್ಳೆ ಚಾಪ್ಲಿ ಹಾಕೊಂಡು ಒಳ್ಳೆ ಒಳ್ಳೆಯಿಂದ ಒಳ್ಳೆ ಗಮಾರಿದ್ದು ಬಂದಂಗೆ ಬಂದರೆ ಇವನ್ನ ಒಪ್ಕೋತಾಳೆ? ನೋಡ್ಲ ಎಂತ ತಮಾಷೆ ಮಾಡ್ತಾನೆ. ರೋಸನ ಕೊಡ್ಲಾ ಅಂದ್ರೆ ಏನೋ ದೊಡ್ಡದಾಗ ಹಾರಾಕ್ತೀನಿ ಕಿತ್ತು ಅಂತ ಹೋಗೇನೆ. ನೋಡ್ಬೇಕಲ್ಲ ಏನ್ ಮಾಡ್ತಾನೆ.
ನೋಡನಿಲ್ಲ, ಒಳ್ಳೆ ಕಾಮಿಡಿಯಾ.
ಸರಿಯಾಗಿ ಬಕ್ರ ಆಯ್ತಾನೆ ಇವನ್ ಮಾತ್ರವ.
ಹಾಯ್ ಪ್ರೀತಿ.
ಹೇಳು ಕಣೆ ಸುಷ್ಮಾ, what happen?
ಏನೂ ಇಲ್ಲ ಪ್ರೀತಿ, ಇವತ್ತು ನೀನಂತೂ ಸೂಪರಾಗಿ ಕಾಣಿಸ್ತಾ ಇದೀಯಾ.
ಹೌದಾ, thank you. ನನ್ ನಿಂಗೆ ಗೊತ್ತಲ್ವಾ, ನಾನು ನಾನು ಯಾವಾಗಲೂ ಚೆನ್ನಾಗೇ ಕಾಣಿಸ್ತೀನಿ. ಅಯ್ಯೋ ನೋಡ್ಲಾ ಹೆಂಗ ಆಡ್ತವೆ. ಅಲ್ಲ, ಈ ನನ್ನ ಮಗ ನೋಡೋಣ ಹೆಂಗ್ ತಂಗ್ ಮುಂಡೆ ಮಗ ಅಂತ ನಿಂತಾನಲ್ಲ ಇವನು. ಹೋಗ್ಬಿಟ್ಟು ಆ ಪ್ರೀತಿಗೆ ಪ್ರಪೋಸ್ ಮಾಡ್ತಾನ. ಆ ಸುಮ್ಮನೆ ಎಷ್ಟೋ ಚೆನ್ನಾಕೊಳೆ.
ಹ್ಞೂ ಕಳೆ, ಸುಮ್ಮ ಚೆನ್ನಾಗೊಳ್ಳೆ ಟ್ರೈ ಮಾಡು.
ಅಯ್ಯೋ ಬೇಡ ಸುಮ್ಕಿರಪ್ಪ, ಏನ್ ತಗೊಂಡ ತಗೊಂಡ್ಕೊಂಡು ಹೊಡೆದಾಳ ಮೇಲೆ ಏನ್ ಮಾಡ್ದ, ಕಾಲೇಜ ಮಾನ ಮರದಿ ಹೊಟ್ಟೈತದೆ. ಲೋ ರಂಗನಾಥ, ಏನ್ ನಿಂತ್ಕೊಂಡು ನೋಡ್ತಿದ್ಯಾ? ಪ್ರಪೋಸ್ ಮಾಡಲ್ಲ?
ಸುಮ್ಕಿಲ್ಲ, ಮಾಡ್ತೀನಿ. ಯಾಕೆ ಎದುರಿಸ್ತಾ ಇದೆಯಾ? ಹೇಳಕ್ಕೆಂತಾನೆ ಅಲ್ವಾ? ನೋಡು, ಹೊಸ ಬಟ್ಟೆ ಹೊಸ ಅಂಗಿ ಎಲ್ಲ ಉಟ್ಕೊಂಬಂದಿದ್ದೀನಿ. ಸುಮ್ಕಿರು ಹೊರ ಬಟ್ಟೆ ಹೇಳ್ತೀನಿ ನಾನು.
ಪ್ರೀತಿ, ಒಂದು ವಿಷಯ ಅಲ್ಲೋಡು, ಅವ್ರು ಯಾಕೋ ನಿನ್ನನ್ನೇ ನೋಡ್ಕೊಂಡು ಏನೇನೋ ಮಾತಾಡ್ಕೋತಾ ಇದ್ದಾರೆ ಪ್ರೀತಿ. ಮೇ ಬಿ ಅವ್ನು ಯಾವನೋ ಅವನಲ್ಲ ರಂಗ ಅಂತ, ಅವನು ನಿನ್ನ ಇಷ್ಟಪಡ್ತಾ ಇದ್ದಾನೆ ಅನ್ಸುತ್ತೆ, ನಿಂಗೆ ಪ್ರಪೋಸ್ ಮಾಡಕ್ಕೆ ಬಂದಿದ್ದಾನೆ ಅನ್ಸುತ್ತೆ ಪ್ರೀತಿ. ನೀನು ಯಾವಾಗಲೂ ಅವನ ಜೊತೆ ಮಾತಾಡ್ತೀಯಲ್ವಾ, ನೋಟ್ಸ್ ಕೊಡೋಕ್ಕೆ ನೋಟ್ಸ್ ಇಸ್ಕೊಳ್ಳೋದೆಲ್ಲ, ಅದನ್ನೇ ಅವನು ಅಡ್ವಾಂಟೇಜಾಗಿ ತಗೋಬಿಟ್ಟಿದ್ದಾನೆ ಅನ್ಸುತ್ತೆ.
ಅಯ್ಯೋ ಸುಮಾ, ಏನಾದ್ರೂ ಜೋಕ್ ಮಾಡ್ತಾ ಇದೀಯಾ? ಅಲ್ಲ, ಆ ಗೂಬೆ ಅಲ್ಲಿ ಗೂಬೆ ಅಲ್ಲಿ ನಾನೆಲ್ಲಿ, ನನ್ನಂತವಳನ್ನ ಅವನು ಬಂದ ಅವನು ಇಷ್ಟಪಡ್ತಾನ? ಓ ಮೈ ಗಾಡ್, ಏನು ನೋಟ್ಸ್ ಇಸ್ಕೊಳ್ಳೋಕೆ ಒಂದು ಸ್ವಲ್ಪ ಯೂಸ್ ಮಾಡ್ಕೋತೀನಿ ಹಾಗಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾಡ್ತಾರಾ? ಏನಿಲ್ಲ ಅನ್ಸುತ್ತೆ, ಅವ್ನಿಗೆ ಅಷ್ಟು ಧೈರ್ಯ ಎಲ್ಲಿದೆ, ಸುಮ್ಮನೆ ಇರು.
ಅ, ಪ್ರೀತಿ, ನೋಡ್ಲಾ ನೋಡ್ಲಾ, ಒಳ್ಳೆ ಕಾಮಿಡಿ ಇವಾಗ.
ಅಯ್ಯೋ ಪ್ರೀತಿ, ನಿನ್ನೆನೆ ಮಾತಾಡ್ಸ್ತಾ ಇದ್ದಾನೆ.
ಅಯ್ಯೋ, ನಿನ್ನೆ ನೋಟ್ಸ್ ಇಸ್ಕೊಂಡಿರ್ಲಿವಾ, ಅದನ್ನ ಕೊಡಿ ಅಂತ ಕೇಳ್ತಾನೋ ಏನೋ. ನೀನು ಸುಮ್ಮನೆ ಇರು ಸುಮಾ, ನೀ ಇಲ್ಲದ ಹೇಳ್ಬೇಡ, ಅವನೇ ಎಂತಕ್ಕೆ ಬಂದಿದ್ದಾನೋ ಏನೋ.
ಅ, ಪ್ರೀತಿ.
ಹಾ ಹೇಳಿ ರಂಗನಾಥ್, ನಿಮ್ ನೋಟ್ಸ್ ಅಲ್ವಾ? ಮಧ್ಯಾಹ್ನ ಕ್ಲಾಸಲ್ಲಿ ಕೊಡ್ತೀನಿ ಬಿಡಿ.
ಅಯ್ಯೋ ಪ್ರೀತಿ ಅವರೇ, ನೋಟ್ಸ್ ಎಲ್ಲ ಅಲ್ಲ, ಅ, ಏನೋ ಒಂದು ವಿಷಯ ಮಾತಾಡ್ಬೇಕಿತ್ತು ನಿಮ್ಮ ಹತ್ರ.
ಮಗ ಮುಗೀತು ಒಂದ್ ಕತೆ ಇವತ್ತು. ಹೌದಾ, ಏನ್ ವಿಷಯ ಹೇಳಿ?
ಅ, ಅದು ಪ್ರೀತಿ ಅವರೇ, ಇಲ್ಲಿ ಎಲ್ಲರೂ ಇದ್ದಾರೆ, ಒಂದು ಸ್ವಲ್ಪ ಆ ಕಡೆ ಬನ್ನಿ ಮಾತಾಡೋಣ.
ಪ್ರೀತಿ, ನಾನು ಹೇಳಿಲ್ವಾ?
ಸುಮ್ಮನಿರು ಸುಮಾ, ಆ ಥರ ಏನೂ ಇರಲ್ಲ. ನೋಡಿ, ಅದೇನೇ ಇದ್ರು ನನ್ನ ಫ್ರೆಂಡ್ಸ್ ಮುಂದೆನೇ ಅದೇನು ಅಂತ ಹೇಳಿ, ಹೊರಗಡೆ ಎಲ್ಲ ಬಂದು ಮಾತಾಡೋಕ್ಕಾಗಲ್ಲ ನನಗೆ. ಏನ್ ವಿಷಯ, ನಿಮ್ ನೋಟ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಕ್ಲಾಸಲ್ಲಿ ಬಂದು ಇಸ್ಕೊಳ್ಳಿ.
ಅಯ್ಯೋ ಪ್ರೀತಿ, ಅದಲ್ಲ, ಆ, ಅದೇನು ಅಂದರೆ ಏನು ಅಂದರೆ
ಹೇಳೋ ರಂಗ, ಹೇಳು.
ನೋಡಿ ಪ್ರೀತಿ ಅವರೇ, ಒಳ್ಳೆ ಪುರ್ಕಿಗಳ ಥರ ಆಡ್ತಿದ್ದಾರೆ. ಇವ್ರ ಜೊತೆ ಎಲ್ಲ ನೀವು ನೋಟ್ಸ್ ಇಸ್ಕೊಬಾರ್ದಿತ್ತು, ಮಾತು ಆಡಬಾರ್ದಿತ್ತು. ಹೆಂಗೆ ಆಡ್ತಿದ್ದಾರೆ ನೋಡಿ, ಒಳ್ಳೆ ಹಳ್ಳಿ ಗಮಾರು ಥರ.
ಹೇಳೋ ರಂಗ ಹೇಳೋ.
ಅದೇನು ಅಂತ ಹೇಳಿ ಬೇಗ, ನಂಗೆ ಟೈಮ್ ಆಯ್ತು, ಹೋಗ್ಬೇಕು ನನ್ನ ಕ್ಲಾಸ್ಗೆ.
ಪ್ರೀತಿ, ಆ, ಏನೂ ಇಲ್ಲ ಪ್ರೀತಿ, I love you.
ಮಗ ಲವ್ you ಅಂತೆ.
ನಾನು ಹೇಳಿಲ್ವಾ ಪ್ರೀತಿ, ಇವನು ಇದನ್ನ ಹೇಳಕ್ಕೆ ಬಂದಿರೋದು ಅಂತ.
Shut up Suma. ಏಯ್, ಏನಂದಿದ್ ನೀನು?
ಅದೇ ಪ್ರೀತಿ, ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ ಪ್ರೀತಿ, I love you so much. ಇವಾಗ ಸ್ಟಾರ್ಟು ಕಳ ರಿಯಲ್ ಮಜಾ. ಒಪ್ಕೊಳ್ಳಿ ಪ್ರೀತಿ ಅವರೇ, ಒಪ್ಕೊಳ್ಳಿ. ಇಂಥ ಹುಡುಗ ಎಲ್ಲೂ ಸಿಗಕ್ಕಿಲ್ಲ, ಒಪ್ಕೊಳ್ಳಿ ಒಪ್ಕೊಳ್ಳಿ.
ಹ್ಞೂ ಹ್ಞೂ, ಒಪ್ಕೊಳ್ಳಿ ಒಪ್ಕೊಳ್ಳಿ ಒಪ್ಕೊಳ್ಳಿ, ತುಂಬಾ ಒಳ್ಳೆ ಹುಡುಗ.
<laughs> ನೋಡಿ ಪ್ರೀತಿ ಹೆಂಗ್ ಆಡ್ತಿದ್ದಾರೆ, ಒಳ್ಳೆ ಕಾಮಿಡಿ.
You idiot, ನಿನ್ ಜೊತೆ ಮಾತಾಡಿಗೆ ತಪ್ಪಾಯ್ತು. ಥೂ, ನಿನ್ ಮುಖ ನೋಡ್ಕೊಂಡಿದ್ದೇನು ಕನ್ನಡಿಲಿ? ಲವ್ you ಅಂತ ಲವ್ you. ಏನೋ ನೋಟ್ಸ್ ಇಸ್ಕೊಂಡಿದ್ದಕ್ಕೆ ಬರೆಯೋದಕ್ಕೆ ಲವ್ಗೆ ಹೋಗ್ಬಿಟ್ಟವನೆ. ನಾಚಿಕೆ ಆಗಲ್ವೇನೋ ನಿಂಗೆ ಈ ಥರ ಎಲ್ಲ ಮಾತಾಡಕ್ಕೆ? ಇಡಿಯಟ್, ನನ್ನ ಲೆವೆಲ್ ಏನು ಗೊತ್ತೇನೋ ನಿನ್ಗೆ? ನನ್ನನ್ನ ನೀ ಪ್ರೀತಿ ಮಾಡ್ತೀಯಾ? ಮುಖ ನೋಡ್ಕೋಗೋ ಕನ್ನಡಿಲಿ, ಲೋಫರ್ ನನ್ನ ಮಗನೇ.
ಪ್ರೀತಿ, ಯಾ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ನೋಡಿ, ನಾನು ನೋಡಿ ನಗ್ತಾ ಇದ್ರಿ, ನನ್ನ ಹತ್ರ ನೋಟ್ಸ್ ಎಲ್ಲ ಇಸ್ಕೊಂತಿದ್ರಿ, ನೀವು ನನ್ನ ತುಂಬ ಹೊಗಳ್ತಾ ಇದ್ರಿ. ನಂಗೆ ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ?
ಸ್ಟುಪಿಡ್, ಬಾಯಿ ಮುಚ್ಕೊಂಡು ಹೋಗೋ. ಎಲ್ಲರೂ ನನ್ನ ನೋಡಿ ಹೆಂಗ್ ನಗ್ತಿದ್ದಾರೆ ನೋಡು. ನಿನ್ನಂತ ಒಳ್ಳೆ ಚೀಪ್ ಗಿಮಿಕ್ ಜೀಪ್ ಗಿರಾಕಿನ ನಾನು ಇಷ್ಟಪಡ್ಬೇಕಾ? ನೋ ವೇ. ನಮ್ಮಪ್ಪ ನಮ್ಮಪ್ಪನ ಹತ್ರ ಎಷ್ಟು ದುಡ್ಡಿದೆ ಗೊತ್ತಾ? ನಾವೆಷ್ಟು ಶ್ರೀಮಂತರು ಗೊತ್ತಾ? ನಿನ್ ನಮ್ಮ ಮನೆ ಕೆಲ್ಸದವ್ರಿಗೂ ಕೂಡ ನಿನ್ನಷ್ಟು ಮ್ಯಾಚಿಂಗ್ ಇಲ್ಲ. ಅಂತವನು ನನ್ನನ್ನು ಪ್ರೀತಿ ಮಾಡ್ತೀಯಾ? ನಾಚಿಕೆ ಆಗಲ್ವಾ ಈ ಥರ ಮಾತಾಡಕ್ಕೆ? ಬಾಯಿ ಮುಚ್ಕೊಂಡು ಹೋದ್ರೆ ಸರಿ. ನಿನ್ ಮೇಲೆ ನಿನ್ ನೋಟ್ಸ್ ಬೇಡ, ಏನು ಬೇಡ ನನಗೆ. ಇನ್ಮೇಲೆ ನಾನು ಹಿಂದೆ ಹಿಂದೆ ಅಲಿಯೋದು, ಮಾತಾಡ್ಸೋದು ಮಾಡಿದ್ರೆ ನಮ್ಮಪ್ಪನ ಕರ್ಸ್ಕೊಬತ್ತೀನಿ ಕಾಲೇಜಿಗೆ. ಸುಮಾ, ನೋಡ್ ನಕ್ಕಿದ್ ಸಾಕು, ನಡಿ ಹೋಗೋಣ.
ಓಕೆ ಪ್ರೀತಿ, ಕೂಲ್ ಡೌನ್, ಬಾ ಬಾ.
ಛೀ, ನೋಡೋದ್ ನೋಡ್, ನೋಡಕ್ ಹೆಂಗಿದೆ ನೋಡೋಳೆ. ಆ ಚಪ್ಪಲಿ ಹಾಕೊಂಡೋಳೆ, ಹಳ್ಳಿ ಗಮಾನಂತರ ಹೇರ್ ಸ್ಟೈಲು. ಥೂ, ಇವನ್ನ ನಾನು ಇಷ್ಟಪಡ್ಬೇಕಂತೆ. What non sense! ಏನು ಒಂದೆರಡು ನಿಮಿಷ ಮಾತಾಡಿದ ತಕ್ಷಣ ಪ್ರೀತಿ ಅಂತೆ ಪ್ರೀತಿ. ಇವ್ರ ಮುಖಗಳು ನೋಡ್ಕೊಂಡವ್ರ ನೋಡು ಕನ್ನಡಿಲಿ. ಅವ್ರ ಮೂರು ಜನಗಳು ನೋಡು ಹೆಂಗ್ ಇದ್ದಾರೊಳೆ. ಛೀ ಛೀ.
ಪ್ರೀತಿ, ನಿಂತ್ಕೋ ಪ್ರೀತಿ.
ಪ್ರೀತಿ, ನಿಂತ್ಕೊ ಪ್ರೀತಿ.
<laughs> ಸುಮ್ಮನಿರೋ, ಹೋಗ್ಲಿ, ಆಡ್ಕೋಬೇಡ. ಏನ್ರೋ ಇಷ್ಟೊಂದು ಆಡ್ಕೋತಾ ಇದ್ದೀರಾ? ಆಡ್ಕೊಳ್ಳಿ ಆಡ್ಕೊಳ್ಳಿ, ನಂಗೂ ಟೈಮ್ ಬರ್ತದೆ.
ಓ, ಬರ್ತದ ಬಿಡಪ್ಪ, ಬರ್ತದೆ, ಒಳ್ಳೆ ಟೈಮ್ ಬರ್ತದೆ. ಏನ್ ಪ್ರೀತಿಯ ಬಂದು ನಿನ್ ಮದುವೆ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂತಾಳೆ, ಅಂತ ಒಳ್ಳೆ ಟೈಮ್ ಬರ್ತದೆ. ಹೋಗ್ಲ ಹೋಗ್ಲ ಮುದವಿ, ಅವಳಿಗಿರೋ ದುರಂಕಲ್ಕೆ ನಿನ್ನ ಅವಳು ಒಪ್ಕೋತಾಳೆ. ಓ, ಕೆಲಸ ನೋಡೋದ್ ಬಿಟ್ಟು ಪ್ರೀತಿ ಅಂತ ಪ್ರೀತಿ.
ಹೇಯ್, ಜಾಸ್ತಿ ಮಾತಾಡ್ಬಿಡ್ಕೊಂಡ್ರು ಹೋಗ್ರಿ, ಸುಮ್ಮನೆ ಕ್ಲಾಸ್ ಕೊಂಡೋಗಿ ನನ್ನ ತಲೆ ತಿನ್ಬೇಡಿ. ಬಂದ್ಬಿಟ್ಟವ್ರು ಹಂಗೆ. ಹೋಯ್ತನ್ಕಳ, ಪಾಪ ಬೇಜಾರು ಮಾಡ್ಕೊಂಡು.
ಹೋಗ್ಲಿ ಬಿಡ, ನಾವ್ ಮೊದ್ಲು ನೋಡ್ಸ್ಕೊಳ್ಳ ಅಂತ ಕೇಳಿದಕ್ಕೆ ಆ ಪ್ರೀತಿ ಗೊಡೋಗೊಡೋಕ್ ತಗೊಂಡೋಗ್ ಕೊಟ್ಬಿಟ್ಟ. ಹಂಗೆ ಆಗ್ಬೇಕು ಇವ್ನ್ಗೆ. ನಿನ್ ಕಳ ನಾವ್ ಒಪ್ಪಿಸ್ತೀವ ಪ್ರೀತಿಯ.
ಹೋಗ್ಲಿ ಬಿಡ, ಎಷ್ಟು ಆಡ್ಕತಿಯ.
ಆದ್ರೂ ಮಗ, ಆ ಪ್ರೀತಿ ಭಾರಿ ದುರಂಕರ ಕಳ. ಅಲ್ಲ, ಅವನನ್ ಬೈದ್ಲು ಸರಿ, ನಮ್ಮನೆ ಕಲ ಸೇರ್ಸ್ಕೊಂಡ್ ಬೈದ್ಲೋಳು.
ಯಾವನಿಗೆ ಗೊತ್ತು, ಅವಳೊಂಥರ ಹುಚ್ಚು ಹುಚ್ಚಿ ಅವಳು. ಹೋಗ್ಲಿ ಬಿಡ, ನಡಿಲ ಕ್ಲಾಸ್ ಹೋಗೋಣ. ಇವ ಈ ಸೆಮ್ಮನ ಪಾಸಾಕನ.
ಹ್ಞೂ ಕಣಪ್ಪ, ಒಂದು ಪಾಸ್ ಆಗಿಲ್ಲ. ನಡಿಲ ನಡಿಲ, ಕ್ಲಾಸ್ ಹೋಗೋಣ. ಅಟೆಂಡೆನ್ಸ್ ಬೇರೆ ಇಲ್ಲ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.